ಸಮಿತಿ ಶಿಫಾರಸುಗಳ ವಿರುದ್ಧವಾಗಿ ಬೆಲೆ ಇಳಿಸಲು ಸಾಧ್ಯವಾಗುವುದಿಲ್ಲ. ಒಂದ್ಸಾರಿ ಶಿಫಾರಸು ಮಾಡಿದ ಮೇಲೆ ಅದನ್ನು ಇಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ನೀವೇನಾದ್ರು ಪ್ರಯತ್ನ ಮಾಡಿದ್ರೆ ಆಗ್ಬೋದೇನೋ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಈ ಮೆಟ್ರೋ ರೈಲು ಪ್ರಯಾಣಿಕರ ದರ ಹೆಚ್ಚಾಗಿರ್ತಕ್ಕಂಥದ್ದು ಅದು ನಮ್ಮ ಕೈಲಿಲ್ಲ, ಅದು ಕೇಂದ್ರ ಸರ್ಕಾರ ಮತ್ತು ನಾವು ಸೇರ್ಕೊಂಡು ಮಾಡ್ತಕ್ಕಂಥದ್ದು. ಒಂದು ನಮ್ಮ MD ಒಬ್ಬರು ಮೆಂಬರ್ ಇರ್ತಾರೆ, ಇಬ್ಬರು ಮೆಂಬರು ಕೇಂದ್ರ ಸರ್ಕಾರದವರು ಇರ್ತಾರೆ. ಸೊ ಹಾಗಾಗಿ ಮೂರು ಜನರದ್ದು ಒಂದು ಸಮಿತಿ ಇರ್ತದೆ. So this is the position. ಆಮೇಲೆ ರೈತರ ಆತ್ಮಹತ್ಯೆಗಳ ಬಗ್ಗೆ ಮಾತಾಡಿದ್ದೀರಿ, ರೈತರ ಆತ್ಮಹತ್ಯೆಗಳ ಬಗ್ಗೆ ಮಾತಾಡಿದ್ದೀರಿ. As a matter of fact, ರೈತರ ಆತ್ಮಹತ್ಯೆಗಳು ಕಡಿಮೆ ಆಗಿದ್ದಾವೆ. ಸಾಮಾನ್ಯವಾಗಿ 1200 ಅದಕ್ಕಿಂತ ಹೆಚ್ಚು ರೈತರ ಆತ್ಮಹತ್ಯೆಗಳು ಪ್ರತಿ ವರ್ಷ ನಡೀತಾ ಇತ್ತು. ಈಗ ಇಲ್ಲಿವರೆಗೆ ಫೆಬ್ರವರಿ ಅಂತ್ಯದವರೆಗೆ ರೈತರ ಆತ್ಮಹತ್ಯೆಗಳು ನಡೆದಿರ್ತಕ್ಕಂಥದ್ದು 644, 1200ರಿಂದ 644 ರೈತರ ಆತ್ಮಹತ್ಯೆಗಳು ನಡೆದಿದ್ದಾವೆ. ಅದರಲ್ಲಿ ಅರ್ಹ ಪ್ರಕರಣಗಳು 527, 527. ಅದರಿಂದ ನಮಗೆ ಖುಷಿ ಆಗ್ಬಿಟ್ಟಿದೆ ಅಂತಲ್ಲ, ರೈತರ ಆತ್ಮಹತ್ಯೆಗಳೇ ನಡಿಬಾರ್ದು, ರೈತರ ಆತ್ಮಹತ್ಯೆಗಳೇ ನಡಿಬಾರ್ದು. ನೋಡಿ, 2020-21ರಲ್ಲಿ 855, 2021-22ರಲ್ಲಿ 1044, 22-23ರಲ್ಲಿ 1049, 23-24ರಲ್ಲಿ 1250, 24-25ರಲ್ಲಿ 644. This is a figures given by the concern department. ಇಲ್ಲಿವರೆಗೆ ಅಂದರೆ ಫೆಬ್ರವರಿ ಎಂಡ್ವರೆಗೆ 624. ಸೊ ಇಷ್ಟು ಆತ್ಮಹತ್ಯೆಗಳು ನಡೆದಿದ್ದಾವೆ. ನಾವು ಸರ್ಕಾರದ ಆಸೆ ಏನಪ್ಪಾ ಅಂತಂದ್ರೆ ಆತ್ಮಹತ್ಯೆಗಳು ಪೂರ್ಣವಾಗಿ ರೈತರು ಸಾಯ್ತಕ್ಕಂಥದ್ದು ನಿಲ್ಲಬೇಕು, ನಮ್ಮ ಆಸೆ ಇದು. ಅಂಥ ದಿನಗಳು ಬರಲಿ ಅಂತೇಳಿ ಆಸೆ ಪಡೋಣ. ಆಮೇಲೆ ಬಾಲಕೃಷ್ಣ ಅವರು ಕೂಡ ಮಾತಾಡಿದ್ದಾರೆ. JDS ಇಂದ ಒಬ್ಬರು ಬಾಲಕೃಷ್ಣ ಅನ್ನೋ ಶಾಸಕರು, ಮಾನ್ಯ ಶಾಸಕರು ಅವರು ಮಾತಾಡಿದ್ದಾರೆ. ಬಸ್ಗಳು ನಮಗೆ ಸಾಲಲ್ಲ ಅಂತ ಹೇಳಿ ಈಗ ಮೊದಲಷ್ಟು ಓಡ್ತಾ ಇಲ್ಲ ಬಸ್ಗಳು ಅಂತ ಹೇಳಿ ಮಾತಾಡಿದ್ದಾರೆ. ನಾವು ಹೊಸದಾಗಿ ಬಸ್ಗಳನ್ನು 4889 ಬಸ್ಗಳನ್ನು ಸೇರಿಸಿದ್ದೀವಿ ಈಗ ಅಡಿಷನಲ್ ಆಗಿ. ಸೊ ಸಾರಿಗೆ ಸಂಸ್ಥೆಯನ್ನ ಬಲಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಆಮೇಲೆ ಬಂಡವಾಳ ವೆಚ್ಚ, ಇವರು ಅಶೋಕ್ ಅವರು, ನಾನು ಉತ್ತರ ಕೊಡುವಾಗ ಹೇಳ್ತೀನಿ, ಬಜೆಟ್ ಮೇಲೆ ಉತ್ತರ ಕೊಡುವಾಗ ಬಂಡವಾಳ ವೆಚ್ಚ ಎಷ್ಟೆಷ್ಟು ಖರ್ಚಾಗಿದೆ, ಯಾರ್ಯಾರ ಕಾಲದಲ್ಲಿ ಎಷ್ಟೆಷ್ಟು ಖರ್ಚಾಗಿದೆ, ನಾವು ಎಷ್ಟು ಖರ್ಚು ಮಾಡಿದ್ದೀವಿ, ಕಳೆದ ವರ್ಷ ಎಷ್ಟು ಖರ್ಚು ಮಾಡಿದ್ದು, ಈ ವರ್ಷ ಎಷ್ಟು ಖರ್ಚು ಮಾಡಿದ್ದೀವಿ ಅಂತಕ್ಕಂಥದ್ದು. ನಿಮಗೆ 56,000 ಕೋಟಿ ಈ ವರ್ಷ, ನಾಳೆ ಹೇಳಲ್ಲ, ಗುರುವಾರ 50. ಸುಮ್ಮನೆ ನಿಮ್ಮ ಗಮನಕ್ಕೆ ಇರಲಿ, ಬೇಡ ನಿಮ್ಗೇನು ಬೇಡವಾ, ಸುಮ್ಮನೆ ಇರಲಿ, ನಿಮ್ಮ ನಾಲೆಡ್ಜ್ನಲ್ಲಿ ಇರಲಿ ಅಂತ. 56,000 ಕೋಟಿ ಈ ವರ್ಷ ಬಂಡವಾಳ ವೆಚ್ಚ ಖರ್ಚಾಗಿದ್ರೆ ಮುಂದಿನ ವರ್ಷ ಬಜೆಟ್, ಮುಂದಿನ ವರ್ಷಕ್ಕೆ ತಾನೇ ಬಜೆಟ್ ಮಂಡಿಸಿರೋದು ನಾನು, 25-26ಕ್ಕೆ 83,000 ಕೋಟಿ ಅಷ್ಟು ಖರ್ಚು ಮಾಡ್ತಾ ಇದ್ದೀವಿ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಬೇಕಾದರೆ ಪಕ್ಕದ ರಾಜ್ಯಗಳನ್ನು ಕೂಡ ಹೋಲಿಕೆ ಮಾಡಿ ಹೇಳ್ಬೇಕಂದ್ರೆ ಹೇಳ್ತೀನಿ, ಅಥವಾ ಇನ್ನೊಂದು ದಿನ, ಯಾಕೆ ನೀವು ಕೇಳಕ್ಕೆ ತಯಾರಾಗಿಲ್ವಲ್ಲ
ಅಲ್ಲ, ನಾನೇನ್ ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ. ನಮ್ಗೆ ಕನ್ಫ್ಯೂಷನ್ ಆಗ್ಬಿಟ್ಟೈತೆ. ಇದು ಗವರ್ನರ್ ಭಾಷಣನ, ಬಡ್ಜೆಟ್ ಭಾಷಣನ? ಒಂದ್ಸರಿ ಬಡ್ಜೆಟ್ ಭಾಷಣಕ್ಕೆ ಹೋಗ್ತೀರಾ, ಇನ್ನೊಂದ್ಸರಿ ಗವರ್ನರ್ ಬರ್ತೀರಾ. ಒಂಥರ ಅಲ್ಲ, ಅರಳು ಅಲ್ಲ, ಕನ್ಫ್ಯೂಸ್ ಮಾಡೋದು ಅಂದ್ರೆ ಇದೆ.
ನೋಡಯ್ಯ, ಕೇಳಿ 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 ಸ್ವಲ್ಪ.
ಕನ್ಫ್ಯೂಸ್ ಮಾಡ್ಬೇಕಲ್ಲ, ಹಂಗ್ ಮಾಡ್ತಾ ಇದ್ದೀರಾ.
ಅಲ್ಲ ಇಲ್ಲ ಇಲ್ಲ, ನನಗೆ it is.
ಅದಕ್ಕೆ ನಮ್ಗೆ ನಾನೆಲ್ಲ.